ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ನಾಗ ಹೊಲದ ಮನೆಯಿಂದ ಹಾಲು ತೆಗೆದುಕೊಂಡು ಕಾರಿನಲ್ಲಿ ಹಾಲು ಹಿಡಿದು ಬರುತ್ತಾ, ಇದೇನವೋ ಬೀದಿಯಾಗಿ ಈಟೊಂದು ಸಂದಾಗ ರಂಗೋಲಿ ಬಿಡಿಸ್ಬಿಟ್ಟಿದೆಯಲ್ಲವೋ, ಏನು ಸ್ಪೆಷಲ್ಲು ಎಂದು ಒಳಗೆ ಬರಲು ಧರಣಿ ಕೈಯಲ್ಲಿ ಆರತಿ ಪಡೆಯುತ್ತಿದ್ದ ಜವರೇಗೌಡ ಬಂದು ನೋಡಿದ್ದರು. ಅವರ ಹಿಂದೆ ಜಾನಕಿ ಬಂದಿದ್ದರು. ಆಗ ತಾನೇ ಕುಟ್ಟಾಣಿ ಹಿಡಿದು ಜಗಲಿ ಮೇಲೆ ಬಂದಿದ್ದ ಪುಟ್ಟಮ್ಮ ಎಲ್ಲರೂ ರಂಗೋಲಿ ನೋಡಿದ್ದರು. ಸುಂದರವಾಗಿ ಅಚ್ಚುಕಟ್ಟಾಗಿ ಬಣ್ಣ ತುಂಬಿ ಬಿಡಿಸಿದ್ದಳು. ಪುಟ್ಟಮ್ಮ, ಇದೇನು ಅಕ್ಕ ತಂಗಿ ಇಬ್ಬರು ಒಂದೇ ಥರ ಎಳೆ ಹಾಕೋರಲ್ಲ, ಏನೇ ಚಿಕ್ಕವಳೆ ನೀನು ನಿಮ್ಮಕ್ಕ ಒಂದೇ ಥರ ರಂಗೋಲಿ ಬಿಡಿಸ್ತೀರಾ ಎಂದಾಗ ಆರತಿ ಹಿಡಿದು ಬಂದಿದ್ದ ಧರಣಿ ಪುಟ್ಟಮ್ಮನ ಕಾಲು ಮುಟ್ಟಿ, ನಮ್ಮಕ್ಕಂಗ ರಂಗೋಲಿ ಬಿಡೋಕೆ ಬರಕ್ಕಿಲ್ಲ ಎಂದಿದ್ದಳು ನಗುತ್ತಾ. ಪುಟ್ಟಾಣಿಗೆ ಅಡಿಕೆಯನ್ನು ಹಾಕುತ್ತಾ, ಮತ್ತೆ ವಿಳ್ಳೆ ಎತ್ತೋ ದಿನ ಅಂಗಳದಾಗೆ ನೋಡಿದ್ರು ಆಟೋ ಚೆಂದಾಗಿ ಬಿಡಿಸಿದ್ರಲ್ಲ ಯಾರು ಎಂದಿದ್ದ ಅಜ್ಜಿ ಮುಖ ನೋಡಿ, ಅವತ್ತು ನಾನೇ ಬಿಡಿಸಿದ್ದು ಅಜ್ಜಿ ಎನ್ನುತ್ತಾ ಆರತಿ ತಟ್ಟೆ ಹಿಡಿದು ದೇವರ ಮನೆಯೊಳಗೆ ಹೋಗಿದ್ದಳು. ಎಲ್ಲರೂ ಧರಣಿ ರಂಗೋಲಿ ನೋಡಿ ಖುಷಿಪಟ್ಟಿದ್ದರು. ಎಲ್ಲರಿಗೂ ಒಮ್ಮೆ ಹೊಗಳದೇ ಇರಲಾಗಲಿಲ್ಲ. ಶಿವು ಎಲ್ಲರೂ ಧರಣಿ ಹೊಗಳುತ್ತಿರುವುದನ್ನು ನೋಡಿ ಮುಗುಳ್ನಕ್ಕಿದ್ದ. ಧರಣಿಗಂತೂ ಇದ್ಯಾವುದರ ಗರ್ವ ಕಾಣಲಿಲ್ಲ. ಏನೂ ತಿಳಿಯದಂತೆ ತನ್ನತ್ತೆ ಹಿಂದೆ ಹೋಗಿದ್ದಳು. ನಾಗನ ಹತ್ತಿರ ಹಾಲಿನ ಕ್ಯಾನ್ ಹಿಡಿದು ಅಡುಗೆ ಮನೆಗೆ ಹೋಗಿದ್ದ ಪಾರ್ವತಿ ಹಿಂದೆ ಹಿಂದೆ ನಡೆದಿದ್ದಳು ಧರಣಿ. ಪಾರ್ವತಿ ಟೀ ಮಾಡುತ್ತಾ ಪುಟ್ಟಮ್ಮನಿಗೆ ಕಾಫಿ ಮಾಡುತ್ತಿದ್ದರೆ ಹಿಂದೆ ನಿಂತು ಅವರನ್ನೇ ನೋಡುತ್ತಿದ್ದಳು. ಜಾನಕಿ ಬಂದು, ನೀನು ಮಾಡ್ತೀಯಾ ಅಡುಗೆ ಎಂದು ಕೇಳಿದ್ದರು. ಇಲ್ಲ, ನನಗೆ ಬರಕ್ಕಿಲ್ಲ, ನನಗೆ ಬಾಕಿ ಕೆಲಸ ಎಲ್ಲ ಬರ್ತದ, ಆದರೆ ಅಡುಗೆ ಕೆಲಸ ನಾನು ಚಿಕ್ಕವಳು ಚಿಕ್ಕವಳು ಅಂತ ನಮ್ಮ ಶಾಂತಿ ಸುಗ್ಗು ಇಬ್ಬರು ನನಗೆ ಅಡುಗೆ ಮನೆಯೇ ಬಿಡ್ತಿರ್ಲಿಲ್ಲ, ಅದಕ್ಕೆ ನನಗೆ ಅಡುಗೆ ಮಾಡೋಕ್ಕೆ ಬರಕ್ಕಿಲ್ಲ. ಆದರೆ ನನಗೆ ಭಾರಿ ಇಷ್ಟ ಕಲಿಯೋಕ್ಕೆ, ಆದರೂ ಕಷ್ಟ ಅಲ್ವಾ ಅಡುಗೆ ಮಾಡೋದು. ಒಂದೊಂದು ಅಡುಗೆಗೆ ಒಂದೊಂದು ಥರ ಸಾಮಾನು ಹಾಕಬೇಕು, ಒಂದಕ್ಕೆ ಎಷ್ಟು ಖಾರ ಹಾಕೋದು, ಉಪ್ಪು ಎಷ್ಟು ಹಾಕೋದು, ಸಕ್ಕರೆ ಯಾವ್ದಕ್ಕೆ ಹಾಕೋದು, ಬೆಲ್ಲ ಯಾವ್ದಕ್ಕೆ ಹಾಕೋದು ಗೊತ್ತೇ ಆಗೋಕ್ಕಿಲ್ಲ ಅಲ್ವಾ. ಆದರೂ ಅದು ಹೆಂಗೆ ಮಾಡ್ತೀರಾ ನೀವು? ನಾನು ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನಾರು ಎಡವಟ್ಟು ಮಾಡಿಬಿಡ್ತೀನೇನೋ ಅಂತಲೇ ಭಯ ಆಯ್ತದೆ, ಇಲ್ಲ ಅಡುಗೆ ಮನೆ ಗಲೀಜು ಮಾಡಿಬಿಡ್ತೀನಿ, ಅದಕ್ಕೆ ಸುಗ್ಗು ಶಾಂತಿ ಇಬ್ಬರು ನನ್ನನ್ನು ಸೇರಿಸಲ್ಲ ಅಂತಿದ್ರೆ ನಸು ನಗುತ್ತಾ, ಸುಗು ಮತ್ತು ಶಾಂತಿ ಯಾರು ಎಂದಿದ್ದರು. ಸುಗು ಮತ್ತು ಶಾಂತಿ ಯಾರು ಎಂದಿದ್ದ ಪಾರ್ವತಿ ಮಾತಿಗೆ, ಅದು ನಮ್ಮತ್ತೆ ನಮ್ಮಮ್ಮ ಎನ್ನುತ್ತಿದ್ದ ಧರಣಿಗೆ, ಇದೇನಿದು ದೊಡ್ಡವ್ರನ್ನ ಹಾಗೆಲ್ಲ ಕರೀತಾರಾ ಎಂದೊಡನೆ ನಾಲಿಗೆ ಕಚ್ಚಿ ಕೃಷ್ಣ ಎಂದಿದ್ದಳು. ಆ ಕೃಷ್ಣ ಯಾರು ಎಂದರು ಪಾರ್ವತಿ. ಅದು ಅದು ಎಂದು ತಡವಡಿಸಿದಳು. ಮತ್ತೆ ತುಟಾರನೆ ಅದು ನನ್ನ ಕೃಷ್ಣ ಎಂದಾಗ ಒಮ್ಮೆಗೆ ಜಾನಕಿ ಮತ್ತು ಪಾರ್ವತಿ ಅವಳನ್ನೇ ನೋಡಲು ಅದು ಶ್ರೀಕೃಷ್ಣ ಎನ್ನುತ್ತಾ ಕೊರಳಿನ ಬೆಳ್ಳಿ ಪೆಂಡೆಂಟ್ ತೋರಿಸಿದ್ದಳು. ನಿನಗೆ ಕೃಷ್ಣ ಅಂದರೆ ಅಷ್ಟೊಂದಿಷ್ಟನಾ ಎಂದಿದ್ದರು ಜಾನಕಿ. ಹ್ಞೂ ಪ್ರಾಣ ಎನ್ನುತ್ತಾ ಅತ್ತೆ ಟೀ ಬಸಿಯಲು ಲೋಟ ನೋಡುತ್ತಿರಲು ಅದನ್ನು ಜೋಡಿಸುತ್ತಾ ಹೇಳಿದ್ದಳು. ಧರಣಿ ಮಾತಿಗೆ ಪಾರ್ವತಿ ನಗುತ್ತಿದ್ದರೆ ಜಾನಕಿ, ಓ ಅದಕ್ಕೇನೆ ನೋಡು ನಿನ್ನ ಕೃಷ್ಣ ನನ್ನ ಕೃಷ್ಣನಂತ ಅಳಿಯನ್ನ ನಿನಗೆ ಕೊಟ್ಟಿರೋದು.
ನಮ್ಮ ಕೃಷ್ಣನಂಗೆ ಇರೋ ಶಿವು ನಿನಗೆ ಸಿಕ್ಕಿರೋದು ಎಂದಾಗ ಕಾಣದ ನಾಚಿಕೆ ಆವರಿಸಿತ್ತು. ಮತ್ತೆ ಭಾವನ್ನ ಎಲ್ಲರೂ ಹೇಳ್ತಾ ಇದ್ರು ಶ್ರೀರಾಮಚಂದ್ರನ ಥರ ಅಂತ ಎಂದಿದ್ದಳು ಮೆಲುದನಿಯಲ್ಲಿ. ಭಾವನಾ ಎನ್ನುತ್ತಾ ಟೀ ಕಪ್ಗಳನ್ನು ತಂದು ತಟ್ಟೆಯಲ್ಲಿಟ್ಟು ಧರಣಿ ಕೈಗೆ ಒಂದು ಕಪ್ ನೀಡಿ, ನಾನು ನಿನಗೆ ಅಡುಗೆ ಕಲಿಸ್ಕೊಡ್ತೀನಿ. ಅಡುಗೆ ಮಾಡೋದು ಅಷ್ಟು ದೊಡ್ಡ ಕಷ್ಟ ಅಲ್ಲ, ನೀನು ದೊಡ್ಡ ದೊಡ್ಡ ಗಾಡಿ ಓಡಿಸ್ದಂಗೆ. ತಗ ಇದಾ ತಗೊಂಡೋಗಿ ನಿನ್ನ ಗಂಡಂಗೆ ಕೊಡು. ಭಾವ ಅಲ್ಲ ಅವನು, ನಿನ್ನ ಗಂಡ ಎಂದಿದ್ದ ಪಾರ್ವತಿ ಮಾತಿಗೆ ಒಂದು ಕ್ಷಣ ಧರಣಿ ಗಪ್ಚುಪ್. ಮನಸ್ಸಲ್ಲೇ ಇವ್ರಿಗೆ ಹೆಂಗೆ ಗೊತ್ತಾಯಿತು ನಾನು ಗಾಡಿ ಓಡಿಸೋದು ಎಂದು ಮನಸ್ಸಲ್ಲೇ ಯೋಚಿಸುತ್ತಾ ರೂಮ್ನೊಳಗೆ ಹೋಗಿದ್ದಳು. ಶಿವುಗೆ ಟೀ ಹಿಡಿದು ನಡೆದಿದ್ದಳು. ಶಿವು ಮೊಬೈಲಲ್ಲಿ ಏನೋ ನೋಡುತ್ತಿದ್ದ. ಅವನ ಮುಂದೆ ನಿಂತೊಡನೆ ಬಾಯಿ ಮುಚ್ಚಿತ್ತು. ಏನು ಮಾತನಾಡುವುದು, ಏನೆಂದು ಕರೆಯುವುದು ತಿಳಿಯಲಿಲ್ಲ. ಸುಮ್ಮನೆ ಕೈ ಮುಂದೆ ನೀಡಿ ಟೀ ಹಿಡಿದಿದ್ದಳು. ಕತ್ತೆತ್ತಿ ಧರಣಿ ನೋಡಿದ್ದ. ಮುದ್ದುಗೊಂಬೆಯಂತಿದ್ದ ಧರಣಿ ಮುಖದ ತುಂಬ ಭಯ ಹೊತ್ತು ನಿಂತಿದ್ದಳು. ಶಿವುಗೆ ರಾತ್ರಿ ತಾನು ಮಾತನಾಡಿದ್ದು ನೋವಾಗಿದೆ ಎಂದು ತಿಳಿಯಲು ಸಮಯ ಹಿಡಿಯಲಿಲ್ಲ. ನಸುನಗುತ್ತಾ ಗುಡ್ ಮಾರ್ನಿಂಗ್ ಎಂದಿದ್ದ. ಗುಡ್ ಮಾರ್ನಿಂಗ್ ಎಂದಿದ್ದಳು. ಸಾರಿ, ನಾನು ರಾತ್ರಿ ಸ್ವಲ್ಪ ಬೇಜಾರಲ್ಲಿದ್ದೆ, ಅದಕ್ಕೆ ಹಾಗಂದೆ, ಏನಾದರೂ ಅನ್ಕೋಬೇಡ ಎಂದವನು ತನ್ನ ಕೈಯಲ್ಲಿದ್ದ ಟೀ ಟೇಬಲ್ ಮೇಲಿಟ್ಟು ಧರಣಿಯನ್ನು ಮಂಚದ ಮೇಲೆ ಕೂರಲು ಹೇಳಿದ್ದನು. ಧರಣಿ ಒಂದು ಕ್ಷಣ ಗಾಬರಿಯಾದಳು. ಆದರೂ ಏನು ಮಾತನಾಡಲು ಸಾಧ್ಯವಾಗಲಿಲ್ಲ. ಸುಮ್ಮನೆ ಕುಳಿತಿದ್ದಳು. ಶಿವು ನೆಲದ ಮೇಲೆ ಕುಳಿತಿದ್ದ. ಅಯ್ಯೋ ಕೃಷ್ಣ, ಇದೇನಾಯಿತು ಇವರಿಗೆ ಎಂದು ನೆಲದ ಮೇಲೆ ತೂಗುಬಿಟ್ಟಿದ್ದ ಕಾಲು ಮೇಲೇರಿಸಿದ್ದಳು ಧರಣಿ. ಧರಣಿಯ ಮುಖ ನೋಡುತ್ತಾ, ನಾನು ನಿನ್ನ ಬೇಕು ಅಂತ ರೇಗಿಲ್ಲ. ನನ್ನ ಮನಸ್ಸಲ್ಲಿ ಸ್ವಲ್ಪ ನೋವಿತ್ತು. ಆದರೆ ಇವತ್ತು ಹೇಳ್ತಿದ್ದೀನಿ, ಈ ರೂಮ್ನಲ್ಲಿರೋ ಪ್ರತಿಯೊಂದು ವಸ್ತುವು ನಿಂದೇಯ. ಯಾವ ವಸ್ತುವನ್ನು ಮುಟ್ಟೋಕ್ಕಾಗಲಿ ಬಳಸೋದಾಗಲಿ ನಾನು ಯಾವುದೇ ರೂಲ್ಸ್ ಮಾಡೋದಿಲ್ಲ. ಮತ್ತು ನನಗೆ ಗೊತ್ತಿದೆ ನಮ್ಮಿಬ್ಬರ ಮದುವೆ ನಮ್ಮಿಬ್ಬರ ಒಪ್ಪಿಗೆ ಇಲ್ಲದೆ ಆಗೋಯ್ತು. ಆದರೆ ಮದುವೆ ಅನ್ನೋದು ಆಗೋಗಿದೆ. ಹಾಗಂತ ನೀನು ನನ್ನ ಇಷ್ಟ ಇಲ್ಲದೆ ಈ ಸಂಬಂಧದೊಳಗೆ ಕಷ್ಟಪಟ್ಟು ನಿಭಾಯಿಸು ಅಂತ ಹೇಳ್ತಿಲ್ಲ. ನಿನಗೆ ಇವಾಗಲೂ ನಮ್ಮನೆ ಈ ಜನ ಇಷ್ಟ ಆಗಿಲ್ಲ ಅಂದರೆ, ಈ ಸಂಬಂಧದೊಳಗೆ ಇರೋಕೆ ಕಷ್ಟ ಆಗ್ತಿದೆ ಅಂದರೆ ನನ್ನ ಹತ್ರ ಹೇಳ್ಕೊ ಎಂದಿದ್ದವನ ಬಾಯಲ್ಲಿ ನಾನು ಇಷ್ಟ ಇಲ್ಲ ಅಂದರೆ ಅನ್ನೋ ಪದ ಉಳಿದಿತ್ತು. ಅಯ್ಯೋ ಕೃಷ್ಣ, ಹಾಗೇನಿಲ್ಲ, ನನಗೆ ನಿಮ್ಮಮ್ಮ ತೂತು ನಮ್ಮಮ್ಮ ಅಪ್ಪ ಎಲ್ಲರೂ ಜಾಸ್ತಿನೇ ಇಷ್ಟ ಆದರು ಎಂದಿದ್ದಳು. ಅವನ ಮಾತಿನ ಆಳ ಅರಿಯುವಷ್ಟು ದೊಡ್ಡವಳಾಗಿರಲಿಲ್ಲ ಧರಣಿ. ಶಿವು ಒಮ್ಮೆ ನಸುನಕ್ಕಿದ್ದ. ಹಂಗಾರೆ ನಮ್ಮ ಮದುವೆ ನಿನಗೆ ಒಪ್ಗೆನಾ ಅಂದಿದ್ದ. ಧರಣಿ ಕಣ್ಣು ಸಣ್ಣ ಮಾಡಿಕೊಂಡು ನೋಡಿದ್ದಳು. ಶಿವುಗೆ ಗಾಬರಿಯಾಗಿತ್ತು. ಮತ್ತೆ ಅಂದರೆ ನಿನಗೆ ಯಾಕೆ ಮದುವೆ ಆದೆ, ಆಗಬಾರ್ದಿತ್ತು ಅನ್ನಿಸ್ತಿಲ್ವಾ ಎನ್ನುವಾಗ, ಇಲ್ಲ, ಆದರೆ ಇದು ಅಕ್ಕ ಇರಬೇಕಿದ್ದ ಜಾಗ ಅಲ್ವಾ ಎಂದಿದ್ದಳು. ಶಿವು ತಲೆ ತಗ್ಗಿಸಿದ್ದ. ಧರಣಿ ಮತ್ತೆ ನೀವು ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಗೊತ್ತು ನನಗೆ ಎಂದಿದ್ದಳು. ಶಿವು ಏನೆಂದು ಕತ್ತೆತ್ತಿದ್ದ. ನಮ್ಮ ಅಕ್ಕನ ಥರ ನಾನು ಎಲ್ಲಿ ಮದುವೆ ಇಷ್ಟ ಇಲ್ಲ ಎಂದು ಮನೆ ಬಿಟ್ಟು ಹೋಗ್ತೀನಿ ಅಂತನಾ, ಈ ಸಂಬಂಧ ಬಿಟ್ಟು ಹೋಗ್ತೀನಿ ಅಂತನಾ? ಹಾಗೆಲ್ಲ ಮಾಡಲ್ಲ ನಮ್ಮ ಶಾಂತಿ ಎಂದು ನಾಲಿಗೆ ಕಚ್ಚಿ, ಅದು ನಮ್ಮಮ್ಮ ಹೇಳಿ ಕಳಿಸೋರೆ, ಈ ತಾಳಿ ಈ ಸಂಬಂಧ ಇವೆಲ್ಲನೂ ಎಷ್ಟು ಬೆಲೆ ಬಾಳ್ತದೆ ಅಂತ, ಇದ್ರ ಮಹತ್ವ ಎಲ್ಲನೂ ಹೇಳಿ ಕಳಿಸೋರೆ. ನಾನು ಈ ತಾಳಿ ಈ ಸಂಬಂಧನ ಬಿಟ್ಟು ನನ್ನ ಪ್ರಾಣ ಹೋಗೋ ತನಕ ನಾನಾಗೆ ಬಿಟ್ಟೋಗೋಕ್ಕಿಲ್ಲ. ಏನಿದ್ರೂ ನಾನು ಮಾಡೋ ತರಲೆ ಕೆಲಸ ನೋಡಿ ನೀವೇ ನನ್ನ ಮನೆ ಬಿಟ್ಟು ಕಳಿಸ್ಬೇಕು ಆಟೆಯ ಎಂದಿದ್ದ ಅವಳ ಮಾತಿಗೆ ಶಿವು ಕಣ್ಣಲ್ಲಿ ನೀರು, ಮುಖದಲ್ಲಿ ನಗು ಒಮ್ಮೆಗೆ ಬಂದಿತ್ತು.
ಧರಣಿ ಎಷ್ಟು ಮುಗ್ಧೆ ಅನ್ನಿಸದೇ ಇರಲಿಲ್ಲ. ನಾವ್ಯಾರೂ ನಿನ್ನ ಆಚೆ ಹಾಕಲ್ಲ. ನೀನೇನು ಮಾಡಿಲ್ಲ ಅಂದ್ರೂ ನೀನು ಏನೇ ಮಾಡಿದ್ರು ನಮ್ಮ ಮನೆಯವ್ರ್ಯಾರೂ ಆಚೆ ಹಾಕಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಎಲ್ಲರಿಗೂ ನೀನು ಇಷ್ಟ ಎಂದಿದ್ದ. ಶಿವು ಮಾತು ಕೇಳಿ ಅವಳ ಎದೆಯಲ್ಲಿ ಯಾಕೆ ಈ ಪ್ರಶ್ನೆ ಬಂತು, ಯಾಕೆ ಅವಳು ಈ ಮಾತು ಕೇಳಿದ್ದಳೋ ಅವಳಿಗೂ ಗೊತ್ತಿತ್ತೋ ಇಲ್ವೋ ಆದರೂ ಬಾಯಿಂದ ಬಂದಿತ್ತು ನೀವು ಎಂದು. ಒಂದು ಕ್ಷಣ ಬೆಚ್ಚಿದ್ದ ಶಿವು, ಅದು ನಾನು ಯಾವತ್ತೂ ಹಾಗೆಲ್ಲ ಮಾಡಲ್ಲ. ಆದರೆ ನಮ್ಮ ಸಂಬಂಧ ಸರಿ ಆಗೋಕೆ ಸ್ವಲ್ಪ ಸಮಯ ಬೇಕು. ಒಬ್ರನ್ನ ಒಬ್ರು ಅರ್ಥ ಮಾಡ್ಕೋಬೇಕು ಎಂದಿದ್ದ ಶಿವು ಮುಖವನ್ನು ಪಾಠ ಕೇಳುವ ಮಗುವಂತೆ ನೋಡುತ್ತಿದ್ದಳು ಧರಣಿ. ನೀನೊಪ್ತೀಯಾ ಎಂದಿದ್ದ. ಶಿವು ಏನೋ ಕೇಳಿದ್ದಾರೆ ಎನ್ನುವಂತೆ ಹ್ಞೂ ಎಂದಿದ್ದಳು ಧರಣಿ. ಸೊ ಇವತ್ತಿಂದ ನಾನು ನೀನು ಫ್ರೆಂಡ್ಸ್ ಎಂದಿದ್ದ ಮುಂದೆ ಕೈ ಚಾಚಿ. ಮುಂದೆ ಕೈ ಚಾಚಿ ಸರಿ, ನಿಮ್ಮನ್ನು ಏನಂತ ಕರೆಯೋದು ಎಂದಿದ್ದಳು. ಶಿವು ಅಂತ ಎಂದ ಶಿವು ಮಾತಿಗೆ ಹಾಂ ಎಂದು ಕಣ್ಣು ಅಗಲ ಬಿಟ್ಟು ನಾನೇನಾದರೂ ಶಿವು ಅಂತ ಕರೆದು ಬಿಟ್ಟರೆ ಅಮ್ಮ ಕೊಂದೇ ಬಿಡ್ತಾರೇನೋ ಅಲ್ವಾ ಎಂದಿದ್ದಳು ಅವನನ್ನೇ ನೋಡುತ್ತಾ ಏನೋ ಯೋಚಿಸುವಂತೆ. ಅವನು ಸ್ವಲ್ಪ ಯೋಚಿಸಿ ಓಕೆ, ಅವರೇನೂ ಅನ್ನಲ್ಲ, ಹಾಗೆ ಅನ್ನು ನಿನಗೆ ಇಷ್ಟ ಇದ್ದರೆ ಮಾತ್ರ ಎನ್ನುವಾಗ ಕಣ್ಣರಳಿಸಿ ನೋಡಿದ್ದಳು. ನಾನು ನಿನ್ನ ಗುಬ್ಬಿ ಅನ್ಬೋದಾ ಎಂದಿದ್ದ. ನಿಮ್ಗೆಂಗೆ ಗೊತ್ತು ನನ್ನ ಗುಬ್ಬಿ ಅಂತಾರೆ ಅಂತ ಎಂದಿದ್ದಳು. ಹೆಂಗೋ ಗೊತ್ತಾಯ್ತು, ಕರಿಬೋದಾ ಅಂದಿದ್ದ. ಹ್ಞೂ ಅಂದಿದ್ದಳು ಧರಣಿ. ಸರಿ ಹಾಗಿದ್ರೆ ಇವತ್ತಿಂದ ನಿನಗೆ ಏನೇ ಬೇಕಿದ್ರೂ ಏನೇ ಪ್ರಾಬ್ಲಮ್ ಇದ್ದರೂ ನನ್ನ ಹತ್ರ ಹೇಳ್ಕೊ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಎಂದಾಗ ಓ ಅದೇ ಬೆಳಿಗ್ಗೆ ಸೀರೆ ಉಡ್ಸೋಕೆ ಹೆಲ್ಪ್ ಮಾಡಿದ್ರಲ್ಲ ಆ ಥರ ಎಂದಾಗ ಮತ್ತೆ ನಸುನಕ್ಕಿದ್ದ ಶಿವು. ಧರಣಿ ಎಂದಿದ್ದ ಜಾನಕಿ ದನಿಗೆ ಬಂದೆ ಅಮ್ಮ ಎಂದು ಓಡಿ ಹೋಗಿದ್ದಳು. ಎದುರಿಗೆ ಶಿವು ಇಲ್ಲವೇ ಏನೋ ಎನ್ನುವಂತೆ ಅವಳನ್ನು ಹೋಗುವುದನ್ನೇ ನೋಡುತ್ತಾ ಅಡ್ಮಳೆ ಅಂತ ಸುಮ್ಮನೆ ಹೇಳ್ತೀನಾ ನಿನ್ನ ಗುಬ್ಬಿ ಎಂದು ನಗುತ್ತಿದ್ದ. ಈ ಕಡೆ ಮದುವೆ ಮಂಟಪದಿಂದ ಓಡಿ ಬಂದಿದ್ದ ಭವಾನಿ ತನ್ನ ಗೆಳೆಯ ರಾಜುವಿನ ಜೊತೆಯಲ್ಲಿ ಮುಂಬೈ ತಲುಪಿದ್ದಳು. ಮಾಯಾಲೋಕದ ಮೊದಲ ಹೆಜ್ಜೆ ಇಟ್ಟ ಖುಷಿಯಲ್ಲಿದ್ದಳು. ರಾಜು ಅವಳನ್ನು ಉಳಿಸಿಕೊಳ್ಳಲು ಒಂದು ಹೋಟೆಲ್ ರೂಮ್ನಲ್ಲಿರಿಸಿ ಹೋಗಿದ್ದ. ಭವಾನಿ ತನ್ನ ಕೈಯಲ್ಲಿ ಒಂದೆರಡು ಲಕ್ಷ ದುಡ್ಡು, ಎಂಗೇಜ್ಮೆಂಟ್ಗೆಂದು ಶಿವು ಮನೆಯವರು ನೀಡಿದ್ದ ಒಡವೆಗಳನ್ನು ತಂದಿದ್ದಳು. ಎಲ್ಲವನ್ನೂ ಬ್ಯಾಗ್ನಲ್ಲಿ ಭದ್ರಗೊಳಿಸಿಕೊಂಡು ನೆಮ್ಮದಿಯ ನಿದ್ರೆ ಮಾಡಿದ್ದಳು. ಅವಳಿಗೂ ಗೊತ್ತಿಲ್ಲ ನಾಳೆ ಏನಾಗಬಹುದು ಎಂದು, ತನ್ನ ತೀರ್ಮಾನ ಸರಿಯೋ ತಪ್ಪೋ ಎಂದು. ಆದರೂ ನೆಮ್ಮದಿ ಮಾತ್ರ ಅವಳಿಗೆ ಈ ದಿನದ ಮಟ್ಟಿಗೆ. ಧರಣಿ ಒಂದೇ ರಾತ್ರಿಗೆ ಮನೆಯನ್ನು ಒಗ್ಗಿ ಹೋಗಿದ್ದಳು ಅನಿಸುತ್ತಿತ್ತು. ಅವಳ ತುಂಟಾಟ, ಅವಳ ಮುಗ್ಧತೆ ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಪಾರ್ವತಿ ಧರಣಿಯನ್ನು ಮೊದಮೊದಲು ದ್ವೇಷಿಸುತ್ತಿದ್ದರೂ ಯಾಕೋ ಅವಳನ್ನು ನೋಡಿದರೆ ಅವಳ ಮುಗ್ಧೆ ಅನಿಸುತ್ತಿತ್ತು. ಪಾರ್ವತಿ ಎಲ್ಲರಿಗೂ ತಿಂಡಿ ಮಾಡುತ್ತಿದ್ದರು. ಧರಣಿ ನಾನು ಅಡುಗೆ ಮಾಡ್ತೀನಿ ಹೇಳಿಕೊಡಿ ಎನ್ನುತ್ತಾ ಅವರಿಗೆ ಅಷ್ಟೋ ಇಷ್ಟೋ ಸಹಾಯ ಮಾಡಿದ್ದಳು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದಿದ್ದರು. ಶಿವು ನಾಗನ ಜೊತೆ ತೋಟಕ್ಕೆ ಹೋಗಿದ್ದನು. ಸತೀಶ ಯಾವುದೋ ಮೀಟಿಂಗ್ ಇದೆ ಎಂದು ಹೊರಟಿದ್ದ. ಲೋ ಸತೀಶ, ಹಂಗೆ ದಾರಿನಾಗೆ ಪಾಲಾಕ್ಷನ್ ಮನೆಗೆ ಮಗನ ಬಿಟ್ಬಿಡು ಎಂದಿದ್ದರು. ಸತೀಶ ಆಯ್ತು ಅಪ್ಪ ಎನ್ನಲು ಮಗ ಶಾಂಭವಿ ರೆಡಿಯಾಗು ಎಂದಿದ್ದರು ಪಾರ್ವತಿ. ಶಾಂಭವಿ ರೆಡಿಯಾಗಿ ಬಂದಿದ್ದಳು. ಧರಣಿ ಮುಖದಲ್ಲಿ ಮತ್ತೆ ಕಣ್ಣು ತುಂಬಿತ್ತು. ಇಬ್ಬರೂ ಗೆಳತಿಯರು ತಬ್ಬಿ ಬಾಯ್ ಹೇಳಿದ್ದರು. ಇಬ್ಬರ ಮನಸ್ಸು ತುಂಬಿತ್ತು. ಶಾಂಭವಿಗೆ ಒಂದು ಸೀರೆ ಕೊಟ್ಟು ಕೈಗೆ ಮಡಲಕ್ಕಿ ನೀಡಿ ಕಳುಹಿಸಿಕೊಟ್ಟಿದ್ದರು.
ಸತೀಶ ಮತ್ತು ಶಾಂಭವಿ ಹೊರಡಲು ಪಾರ್ವತಿ ತಿಂಡಿ ಇದ್ದ ಬ್ಯಾಗ್ ಶಾಂಭವಿಗೆ ನೀಡಿ ನಿಮ್ಮಮ್ಮಂಗೆ ಕೊಡವ್ವ ಎಂದಿದ್ದರು. ಸತೀಶ ಹಂಗೆ ಬರುವಾಗ ಧರಣಿದು ಜಾತಕ ಇಸ್ಕೊಬಾ ಎಂದಾಗ ಧರಣಿ ಎದೆ ಝಲ್ ಎಂದಿತ್ತು. ಅವಳು ಹುಟ್ಟಿದಾಗಿನಿಂದ ಅವಳಿಗೆ ಅದೇ ಒಂದು ಯೋಚನೆ ಕಾಡಿತ್ತು. ಅವಳಿಗೆ ಬುದ್ಧಿ ಬಂದಾಗಿನಿಂದ ಅವಳನ್ನು ದರಿದ್ರ ಅಂತಾನೆ ಕರೀತಿದ್ರು ಚಂದ್ರ. ಹಾಗಾಗಿ ಜಾತಕದಲ್ಲಿ ಯಾವುದೋ ದೊಡ್ಡ ದೋಷ ಇದೆ ಎಂದು ನಂಬಿದ್ದಳು ಧರಣಿ. ತಲೆ ತುಂಬ ಅದೇ ಚಿಂತೆ. ಎಲ್ಲಿ ಜಾತಕದಲ್ಲಿ ದೋಷ ಬಂದ್ರೆ ಏನಂತಾರೋ, ನನ್ನನ್ನ ಈ ಮನೆಯಿಂದ ಪಕ್ಕಾ ಆಚೆಗಾಕ್ತಾರೆ. ನನ್ನ ಅಪ್ಪನೇ ಮನೆಯಿಂದ ಆಚೆ ಹಾಕಿದ್ರು ಇನ್ನ ಇವರು ಬಿಡ್ತಾರಾ ಎಂದು ಯೋಚಿಸುತ್ತಾ ತನ್ನ ರೂಮ್ ಸೇರಿದ್ದಳು. ಇಂದು ಏನಾದರಾಗಲಿ ನಾನು ಈ ಸೀರೆ ಉಡೋದು ಕಲೀಲೇಬೇಕು ಅಂತ ಕಲಿಯೋಕೆ ನಿಂತಿದ್ಲು ಧರಣಿ. ಶಾಂಭವಿ ಮತ್ತು ಸತೀಶ ಇಬ್ಬರು ಶಾಂಭವಿ ಮನೆ ಕಡೆಗೆ ಹೊರಟರು. ಜಾನಕಿ, ಬೋರೇಗೌಡರು ಮತ್ತು ನಿವೇದಿತಾ ಕೂಡ ತಮ್ಮೂರಿಗೆ ಹೊರಟಿದ್ದರು. ಧರಣಿ ಮಾತನಾಡಿಸಲು ನಿವೇದಿತಾ ರೂಮ್ಗೆ ಬಂದಿದ್ದಳು. ಅಷ್ಟರಲ್ಲಾಗಲೇ ಧರಣಿ ತನ್ನ ಒಂದೈದು ಸೀರೆಗಳನ್ನ ನೆಲದ ಮೇಲೆ ಬಿಸಾಡಿದ್ದಳು. ಮತ್ತೊಂದು ಸೀರೆ ಹಿಡಿದು ಉಡಲು ಪ್ರಯತ್ನಿಸುತ್ತಿದ್ದಳು. ನಿವೇದಿತಾ ಅವಳ ಪರಿಸ್ಥಿತಿಯನ್ನು ನೋಡಿ ನಗುತ್ತಾ ಬಂದು, ಇದೇನು ಮೇಡಂ, ಬಟ್ಟೆ ಅಂಗಡಿಲಿ ಟ್ರಯಲ್ ಮಾಡ್ತಿದ್ದೀರೋ ಇಲ್ಲ ಸೀರೆ ಉಡೋದು ಕಲ್ತ್ಕೊಂಡು ನಮ್ಮ ಶಿವು ಭಾವನ ಇಂಪ್ರೆಸ್ ಮಾಡಬೇಕು ಅಂತನಾ ಎಂದು ಚುಡಾಯಿಸಿದಳು. ಅಯ್ಯೋ ನಿವಿ, ನಾನು ಬೆಳಿಗ್ಗೆಯಿಂದ ಅದೇಟು ಟ್ರೈ ಮಾಡ್ತಿದ್ದೀನೋ, ನನಗೆ ಈ ಸೀರೆ ಉಡೋಕೆ ಬರ್ತಾನೆ ಇಲ್ಲ ಎಂದು ಮುಖ ಊದಿಸಿಕೊಂಡಳು. ನಿವಿ ತನ್ನ ಕೈಗೆ ಒಂದು ಸೀರೆ ಹಿಡಿದುಕೊಂಡು, ಸರಿ ಬಾ, ಈಗ ನಾನು ಹೇಳ್ಕೊಡ್ತೀನಿ ಎಂದು ಕರೆದಳು. ಒಂದು ಸೀರೆ ಹಿಡಿದು ಇದು ಅಂಚು, ಈ ಭಾಗ ಸೀರೆಯ ಸೆರಗು ಅಂತೆಲ್ಲ ಇಂಚಿಂಚು ಸೀರೆಯ ಉಡುವುದನ್ನು ಹೇಳಿಕೊಟ್ಟಳು. ಧರಣಿ ಸ್ವತಃ ತಾನೇ ಉಟ್ಟು ಸದ್ಯ ನಾಳೆನೂವೆ ಈ ಶಿವು ಹತ್ರ ಎಂದು ನಾಲಿಗೆ ಕಚ್ಚಿ ಕೃಷ್ಣಾ ಅಂದರೆ ನಿಮ್ಮ ಶಿವು ಭಾವನತ್ರ ಹೇಳಿಸ್ಕೋಬೇಕು, ಅದನ್ನು ತಪ್ಪಿಸ್ದಂಗಾಯ್ತು ಎಂದಾಗ ನಿವೇದಿತಾ ಆಶ್ಚರ್ಯದಿಂದ ಏನು ನಮ್ಮ ಶಿವು ಭಾವ ಹೇಳ್ಕೊಟ್ನಾ ಎಂದು ಕೇಳಿದಳು. ಧರಣಿಯಂತೂ ಚಿಕ್ಕ ಹುಡುಗಿನೇ, ಅವಳಿಗೆ ಏನು ಮಾತಾಡಬೇಕು ಏನು ಹೇಳಬಾರ್ದು ಅಂತ ಅರ್ಥವಾಗದಂಥ ವಯಸ್ಸು. ನಿವಿ ಮಾತಿಗೆ ಉತ್ತರಿಸಲು ಹೋಗಿ ಅಯ್ಯೋ ಹೇಳ್ಕೊಡ್ಲಿಲ್ಲ ಉಡಿಸ್ಕೊಟ್ರು ಎಂದು ಬಿಟ್ಟಿದ್ದಳು. ಇವರಿಬ್ಬರ ಈ ಮಾತಿನ ಸಮಯಕ್ಕೆ ಸರಿಯಾಗಿ ಶಿವು ಕೂಡ ರೂಮ್ನ ಬಾಗಿಲಿಗೆ ಬಂದಿದ್ದ. ನಿವಿ ಮತ್ತು ಧರಣಿ ಮಾತು ಕೇಳಿ ಕಣ್ಣು ಮುಚ್ಚಿ ಯಪ್ಪಾ, ಈ ಹುಡುಗಿಗೆ ಏನು ಹೇಳಬೇಕು ಏನು ಹೇಳಬಾರ್ದು ಅಂತಾನೆ ಗೊತ್ತಿಲ್ವಾ, ಇನ್ನು ಈ ನಿವಿ ನನ್ನ ಉಳಿಸ್ದಂಗೆ ಎಂದುಕೊಳ್ಳುತ್ತಿದ್ದರೆ ನಿವೇದಿತಾ ಬಾಗಿಲಲ್ಲಿ ನಿಂತಿದ್ದ ಶಿವನ್ನು ನೋಡಿಬಿಟ್ಟಿದ್ದಳು. ಏನು ಬಾವಾ, ಧರ್ಮಪತ್ನಿಗೆ ಸೀರೆ ಎಲ್ಲ ಉಡಿಸ್ಕೊಟ್ರಂತೆ, ಪರವಾಗಿಲ್ಲ, ಪ್ರೊಫೆಸರು ಇಂದು ಸೀರೆ ಬೇರೆ ಉಡೋದನ್ನ ಕಲಿಸಿದ್ದಾರೆ, ಗೊತ್ತೇ ಇರಲಿಲ್ಲ ಎಂದು ಅಮ್ಮ ಅತ್ತೆ ನೋಡಿಲ್ಲಿ ಎಂದು ರಂಪ ಹೇಳಿಸಲು ಬಂದಿದ್ದಳು. ಅಷ್ಟರಲ್ಲಿ ಶಿವು ಅವಳ ಬಾಯನ್ನು ಬಿಗಿಯಾಗಿ ಹಿಡಿದು ಬಿಟ್ಟಿದ್ದ. ಬಾಯಿ ಮುಚ್ಚಿದ್ದ. ಜಾನಕಿ ನಿವೇದಿತಾಳ ಬಳಿ ಇದೇನಿದು ಮಕ್ಕಳ ಆಟ ಆಡ್ತಿದ್ದೀಯಾ, ಶಿವಂಗೆ ಆಗಲೇ ಮದುವೆ ಆಗದೆ, ಇನ್ನು ಮಗಿನಾಟ ಆಡಬೇಡ. ಅದೇ ಮತ್ತೆ ಹೇಳಿ ಅತ್ತೆ ಎಂದಿದ್ದ ಶಿವು ಅವಳ ಬಾಯಿ ಬಿಟ್ಟಿದ್ದ. ತಕ್ಷಣವೇ ಅದು ಅಮ್ಮ ಬೆಳಿಗ್ಗೆ ಎಂದಿದ್ದಳು ನಿವಿ. ಮತ್ತೆ ಬಾಯಿಗೆ ಬಂದ್ ಮಾಡಿದ್ದ ಶಿವು. ತುಂಟಾಟ ಸಾಕು ನಡಿ, ಅಪ್ಪ ಬಂದರು ಬೇಗ ಬಟ್ಟೆ ಪ್ಯಾಕ್ ಮಾಡು ಎಂದಿದ್ದರು ಜಾನಕಿ. ಕತೆ ಮುಂದುವರಿಯೋದು. ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಪ್ಲೀಸ್ ಮರಿಬೇಡಿ. Thank you.